Sanjevani.
ಇವತ್ತು ಇಡೀ ನಮ್ಮ ಕರ್ನಾಟಕಾದ್ಯಂತ ಇರಬಹುದು, ಭಾರತಾದ್ಯಂತ ಇರಬಹುದು, ನಮ್ಮ ಸಮಾಜ ಇಡೀ ದೇಶಾದ್ಯಂತ ಇದೆ. ಮೊದಲನೇದಾಗಿ ಇವತ್ತು ನಾವೊಂದು ಸೂಚನೆಯನ್ನ ಮೊದಲನೇ ತಿಳಿಸೋದು ಅಂತ ಅಂದ್ರೆ, ಈ ಹಿಂದೆ ಕೂಡ ಜನಗಣತಿ ಆಗಿತ್ತು, ಅದರೊಳಗೆ ಸಂಖ್ಯೆ ಕಡಿಮೆ ಆಗಿತ್ತು, ಬಹಳ ಕಡಿಮೆ ಆಗಿತ್ತು. ಅದನ್ನ ಕುರಿತಂತೆ ಕೂಡ ಈಗ ಮತ್ತೆ ಮರು ಎಣಿಕೆ ಆಗ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಸೂಚನೆಯನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ 2A group ಅಲ್ಲಿ ಸುಮಾರು 41 ಉಪನಾಮಗಳನ್ನ ಸೂಚಿಸಲಾಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರುಗಳನ್ನ ಹೇಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಣತಿ ಸಮರ್ಪಕವಾಗಿ ಆಗಿಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ಈ ಒಂದು ಹೇಳಿಕೆಯನ್ನ ನಾವು ಇವತ್ತು ಕೊಡ್ತಾ ಇದ್ದೇವೆ. ಈ ಒಂದು ಸಮುದಾಯ ಬಹಳ ಪ್ರಾಚೀನವಾಗಿ ಬಂದಿರತಕ್ಕಂಥದ್ದು. ವಿಶ್ವಕರ್ಮ ಅಂತ ಅಂದ್ರೆ ಆ ವಿಶ್ವಕರ್ಮನಿಂದಲೇ ಬಂದಂತ ಸಮುದಾಯ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಅದನ್ನ ಪರಿಗಣಿಸಿದ್ದೇವೆ. ನಮ್ಮಲ್ಲಿ ಪಂಚ ಗೋತ್ರಗಳಿದೆ. ಸಾನಗ, ಸನಾತನ, ಅಹಪೂನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಗೋತ್ರಗಳಿದೆ. ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು ಆ ವಿಶ್ವಕರ್ಮನಿಂದಲೇ ಬಂದವರು ಅಂತಕ್ಕಂಥ ಉಲ್ಲೇಖ ಇದೆ. ಅದನ್ನೇ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತಕ್ಕಂಥ ಪದವು ಕೂಡ ಉಲ್ಲೇಖ ಮಾಡುತ್ತೆ. ಹಾಗಾಗಿ ನಾವು ಆ ಒಂದು ಋಷಿ ಪರಂಪರೆಯಲ್ಲಿ ಬಂದಿರುವುದರಿಂದ ನಾವು ಇವತ್ತು ಯಾವ ಹೆಸರನ್ನ ಸಮಾಜಕ್ಕೆ ನಿರ್ಣಾಯಕವಾಗಿ ಸೂಚಿಸಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮ ಕರ್ನಾಟಕ ರಾಜ್ಯ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಮತ್ತು ಪೀಠಾಧಿಪತಿಗಳ ಅಭಿವೃದ್ಧಿ ಸಮಿತಿಯಿಂದ ಈ ಒಂದು ನಿರ್ಣಯವನ್ನ ತೆಗೆದುಕೊಂಡು ಅದನ್ನ ಇಲ್ಲಿ ಪ್ರಕಟಪಡಿಸಲಿಕ್ಕೆ ಅಂತ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಇವತ್ತು ಅಷ್ಟೊಂದು ಹೆಸರುಗಳನ್ನ ಇಟ್ಕೊಂಡಿದ್ರು ಕೂಡ ಹಿಂದಿನಿಂದ ಏನೇ ಬಂದಿರಲಿ, ಈಗ ಪ್ರಸ್ತುತ ದಿನಗಳಲ್ಲಿ ಮುಂದಿನ ನಮ್ಮ ನವಪೀಳಿಗೆಯವರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಕ್ಕಂಥದ್ದು ಏನು ಅಂತ ಅಂದ್ರೆ, ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದು ಅಷ್ಟನ್ನೇ ಇಟ್ಕೊಂಡು ಯಾವ್ದಾದ್ರೂ ಒಂದನ್ನ ಉಲ್ಲೇಖ ಮಾಡಿ ನೀವು ಜನಗಣತಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನ ನಾವು ಇಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಯಾವ್ದಾದ್ರೂ ಒಂದನ್ನ ಯಾಕೆ ಇದನ್ನ ಹೇಳ್ತಾ ಇದ್ದೇವೆ ಅಂತ ಅಂದ್ರೆ, ಇಲ್ಲಿ ವೈದಿಕ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬ್ರಾಹ್ಮಣ್ಯವನ್ನ ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥವರು ಇದ್ದಾರೆ. ಇನ್ನು ಉಳಿದಂತೆ ನಮ್ಮ ಎಲ್ಲರೂ ಕೂಡ ಪಂಚಶಿಲ್ಪವನ್ನೇ ಮಾಡ್ತಕ್ಕಂಥವ್ರು. ಆದರೂ ಕೂಡ ಬಹಳಷ್ಟು ಹೆಸರುಗಳನ್ನ ಇಟ್ಕೊಂಡು ನಾವು ನಮ್ಮ ಸಂಖ್ಯೆಯನ್ನ ಕಡಿಮೆ ಮಾಡಿಕೊಳ್ಳುವುದಕ್ಕಿಂತ ಈ ಎರಡು ಹೆಸರುಗಳನ್ನ ಮಾತ್ರ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಉಲ್ಲೇಖ ಮಾಡಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಅಂಕಿಅಂಶಗಳನ್ನ ಕೊಡಬೇಕು ಅಂತಕ್ಕಂಥದ್ದಾಗಿ ನಮ್ಮ ಆಶಯ. ಹಾಗಾಗಿ ಇವತ್ತಿನ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಅದನ್ನ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಭಾರತಾದ್ಯಂತ ನಮ್ಮ ಸಮುದಾಯ ಇದೆ. ಉತ್ತರ ಭಾರತದಲ್ಲಿ ಅದು ಮಧ್ಯಪ್ರದೇಶ ಇರಬಹುದು ಅಥವಾ ಉತ್ತರ ಪ್ರದೇಶ ಇರಬಹುದು, ಇನ್ನು ಹರಿಯಾಣ, ದೆಹಲಿ ಈ ಕಡೆ ಎಲ್ಲ ಇನ್ನೂ ಬಹಳಷ್ಟು ಜನ ಇದ್ದಾರೆ. ದಕ್ಷಿಣ ಪ್ರಾಂತಕ್ಕಿಂತ ಉತ್ತರ ಪ್ರಾಂತ್ಯದಲ್ಲಿ ಹೆಚ್ಚು ಜನ ಇದ್ದಾರೆ. ಆದ್ರೂ ಕೂಡ ಅವರೆಲ್ಲರಿಗೂ ಕೂಡ ಇದೇ ಮಾಹಿತಿಯನ್ನ ನಾವು ರವಾನಿಸ್ತಾ ಇದ್ದೇವೆ. ಹಾಗಾಗಿ ಇದನ್ನ ತಾವು ಉತ್ತಮವಾದಂತಹ ರೀತಿಯಲ್ಲಿ ಪ್ರಕಟ ಮಾಡಿ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ನ್ಯಾಯವನ್ನ ಒದಗಿಸಬೇಕು ಅಂತಕ್ಕಂಥದ್ದಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಮುದಾಯಗಳು ಕೂಡ ಅದನ್ನ ಪಾಲನೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶ್ರೇಯಸ್ಸನ್ನ ಕೊಡಬೇಕು ಅಂತಕ್ಕಂಥದ್ದಾಗಿ ಕೂಡ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬಹುಶಃ ಇವತ್ತು ಸಾಧ್ಯವಾದ್ರೆ ನಮ್ಮ ಯಾವ ಈ ಒಂದು ಮಠಾಧಿಪತಿಗಳ ಸಂಘದ ವತಿಯಿಂದ ಇವತ್ತಿನ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗಾಗ್ಲಿ ಅಥವಾ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗಾಗಿ ಈ ಮನವಿಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಇಟ್ಕೊಂಡಿದ್ದೇವೆ. ಅವರ ಸಮಯವನ್ನ ವೇಳೆಯನ್ನ ನೋಡಿಕೊಂಡು ಅದನ್ನ ಸಲ್ಲಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಮ್ಮ ಮುಂದಿನ ಸಮಾಜಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಶ್ರೇಯಸ್ಸಾಗ್ಲಿ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಸೇರಿದ್ದೇವೆ. ಆ ಒಂದು ನಿರ್ಣಯವನ್ನ ನಿಮ್ಮ ಮುಂದೆ ಪ್ರಕಟಪಡಿಸ್ತಾ ಇದ್ದೇವೆ.